ನಮಸ್ಕಾರ ಪ್ರೇಕ್ಷಕರೇ, ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರುವಂತಹ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿಗೆ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಪ್ರತಿಷ್ಠಿತ ಸ್ಕೂಲ್ಗಳಲ್ಲಿ ಆರನೇ ತರಗತಿಗಳಿಗೆ ಅಡ್ಮಿಷನ್ ಪಡೆದುಕೊಳ್ಳಲು ನಿಮ್ಮಗಳಿಗೆ ಒಂದು ಅರ್ಜಿಗಳನ್ನು ಆಹ್ವಾನ ಮಾಡಲಾಗಿದೆ. ಇದು ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಪ್ರತಿಷ್ಠಿತ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿರುವಂತಹ ಪ್ರತಿಷ್ಠಿತವಾದಂತಹ ಸ್ಕೂಲುಗಳಲ್ಲಿ ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಿ ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ನೀವು ಅಡ್ಮಿಷನನ್ನು ಪಡ್ಕೋಬೋದು. ಉದಾಹರಣೆಗೆ ಹೇಳ್ತೀನಿ, ಇವಾಗ ನಿಮ್ಮಲ್ಲಿ ಆರ್ಥಿಕವಾಗಿ ನೀವು ಹಿಂದೆ ಉಳ್ಕೊಂಡಿದ್ದೀರಾ, ನೀವು ಸಮಾಜ ಕಲ್ಯಾಣ ಇಲಾಖೆಯ ಅಂಡರಲ್ಲಿ ಬರ್ತಾ ಇದ್ದೀರಾ, ಇಲಾಖೆಯಲ್ಲಿ ಬರ್ತೀರಾ, ನಿಮ್ಮಗಳಿಗೆ ಆ ಒಂದು ಸ್ಕೂಲಲ್ಲಿ ಅಡ್ಮಿಷನ್ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಯಾಕಂದರೆ ಫೈನಾನ್ಸಲಿ ಫಿಟ್ ಇಲ್ಲ ಅಂತ. ಆವಾಗ ನೀವೇನು ಮಾಡ್ಬೋದು ಅಂದರೆ ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯ ಆನ್ಲೈನ್ ಅಪ್ಲಿಕೇಶನನ್ನು ಹಾಕಿ ಪ್ರತಿಷ್ಠಿತವಾದಂತಹ ಆ ಒಂದು ಸ್ಕೂಲುಗಳಿಗೆ ಅಡ್ಮಿಷನ್ಗಳನ್ನು ಪಡ್ಕೋಬೋದು. ಅವುಗಳನ್ನು ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ಜಿಲ್ಲೆಯಲ್ಲಿರುವಂಥ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಮಾಹಿತಿಯನ್ನು ಕೇಳ್ಕೋಬೇಕಾಗತ್ತೆ. ಯಾವೆಲ್ಲ ಸ್ಕೂಲುಗಳು ಬರ್ತವೆ, ಪ್ರತಿಷ್ಠಿತವಾದಂಥ ಸ್ಕೂಲುಗಳು ಯಾವುವು ಅನ್ನೋದನ್ನು ಕೂಡ ನೀವು ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ, ನಿಮ್ಮ ಜಿಲ್ಲೆ ತಾಲೂಕಲ್ಲಿರುವಂಥ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಮಾಹಿತಿಯನ್ನು ಪಡ್ಕೋಬೇಕಾಗತ್ತೆ. ಈ ವಿಡಿಯೋದಲ್ಲಿ ಕೊನೆಯ ದಿನಾಂಕ ಏನಿರುತ್ತೆ ಮತ್ತು ವೆಬ್ಸೈಟ್ ನೀವು ನೋಡ್ತಾ ಇದ್ದೀರಿ ಸ್ಕ್ರೀನಲ್ಲಿ ಇವಾಗ, ಈ ಒಂದು ವೆಬ್ಸೈಟಿಗೆ ನೀವು ಹೋಗಬೇಕಾಗತ್ತೆ. ಸೊ ಇಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತಂದರೆ ಇಲ್ಲಿ ನೀವು ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ವೆಬ್ಸೈಟಲ್ಲಿ ನೀವು ಹೋದ್ಮೇಲೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ನಿಮಗೆ, ನಿಮ್ಗೆ ತೋರಿಸ್ತೀನಿ. ಸೊ ಈ ಲಿಂಕನ್ನು ಇಲ್ಲಿ ಕೊಡಲಾಗಿದೆ, ಪ್ರತಿಷ್ಠಿತ ಶಾಲೆಗಳಿಗೆ ಪ್ರವೇಶಾತಿ ಕಾರ್ಯಕ್ರಮದಡಿ ಅರ್ಜಿ ಸಲ್ಲಿಕೆ ಕ್ಲಿಕ್ ಮಾಡಿ ಅಂತ ಇದೆ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಅರ್ಜಿ ಓಪನ್ ಆಗುತ್ತೆ. ಓಕೆ, ಇಲ್ಲಿ ಅಪ್ಲಿಕೇಶನ್ ಅಂತಿದೆಯಲ್ಲ, ಸೊ ಅಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಸೊ ಇಲ್ಲಿ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡು ನೀವು ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಿ ಕೊನೆ ದಿನಾಂಕಗಳು ಇಂಪಾರ್ಟೆಂಟ್. ಸೊ ನೋಡಿ, ಪ್ರಮುಖ ದಿನಾಂಕಗಳು ಈಗಾಗಲೇ ಅರ್ಜಿ ಓಪನ್ ಆಗಿದೆ ಹದಿನೈದು ತಾರೀಕಿಗೆ. ಇದು ಕೊನೆ ದಿನಾಂಕ ಆಗೋದು ನೆಕ್ಸ್ಟ್ ಮಂತ್ ಮೂರನೇ ತಾರೀಕಿಗೆ, ಅಂದರೆ ಮೇ ಮೂರನೇ ತಾರೀಕಿಗೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಆಮೇಲೆ ಅರ್ಜಿ ಪರಿಶೀಲನೆ ಮಾಡ್ತಾರೆ ನಿಮ್ಮದು ಐದು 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 ಎರಡು ಸಾವಿರದ ಇಪ್ಪತ್ತೈದಕ್ಕೆ, ಮತ್ತು ಪ್ರವೇಶ ಪರೀಕ್ಷೆ ಮಾಡ್ತಾರೆ ಒಂಬತ್ತು ಐದನೇ ತಾರೀಕಿಗೆ ಪ್ರವೇಶ ಪರೀಕ್ಷೆಯನ್ನು ಜಿಲ್ಲಾ ಮಾಡ್ತಾರೆ. ಆಮೇಲೆ ಪ್ರವೇಶ ಪರೀಕ್ಷೆಯ ಒಂದು ಫಲಿತಾಂಶವನ್ನು ಹದಿಮೂರು ಐದಕ್ಕೆ ರಿಲೀಸ್ ಮಾಡ್ತಾರೆ. ಅದರ ಮೇಲೆ ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳಿಗೆ, ಅರ್ಹತೆ ಪಡೆದಿರುವಂಥ ಅಭ್ಯರ್ಥಿಗಳು ಹದಿನೇಳನೇ ತಾರೀಕಿಗೆ ಮೇ ಹದಿನೇಳಕ್ಕೆ ಕೌನ್ಸ್ಲಿಂಗ್ ಕರೀತಾರೆ. ಅದಾದ ನಂತರ ಏನು ಮಾಡ್ತಾರೆ ಅಂದರೆ ಮೂವತ್ತೊಂದು ಐದು ಐದು ಮೇ ಮೂವತ್ತೊಂದಕ್ಕೆ ಅಡ್ಮಿಷನನ್ನು ಕೊಟ್ಬಿಡ್ತಾರೆ. ಈ ರೀತಿಯಾಗಿರುತ್ತೆ. ನಾನು ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಹೋಗಿ ಏನು ಮಾಡ್ಬೋದು, ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಬೋದು. ಆಮೇಲೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದರೆ ನಿಮ್ಮ ಜಿಲ್ಲೆಯಲ್ಲಿರುವಂಥ ಸಮಾಜ ಕಲ್ಯಾಣ ಇಲಾಖೆಗೆ ಅಥವಾ ತಾಲೂಕಲ್ಲಿರುವಂಥ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ಸ್ಕ್ರೀನ್ ತೋರಿಸ್ತಾ ಇದ್ದೇನೆ, ಈ ಮಾಹಿತಿಯನ್ನು ಅಥವಾ ವಿಡಿಯೋನ ತೋರಿಸಿ ಅವರುಗಳಿಗೆ ಇದಕ್ಕಿಂತ ಹೆಚ್ಚಿನ ಮಾಹಿತಿನ ಪಡ್ಕೊಳ್ಬಹುದಾಗಿದೆ. ಅಂದರೆ ಸ್ಕೂಲು ಯಾವೆಲ್ಲ ಪ್ರತಿಷ್ಠಿತ ಸ್ಕೂಲುಗಳಂತ ಹೇಳಿದಾರೆ ಇಲ್ಲಿ ಯಾವುದಂತ ಮೆನ್ಷನ್ ಮಾಡ ಅವುಗಳನ್ನು ನೀವು ಪಡ್ ಮಾಹಿತಿ ಪಡ್ಕೋಬೋದು.